ಬೆಂಗಳೂರಲ್ಲಿ ಬಾಂಗ್ಲಾದ ನುಸುಳುಕೋರ ಮಹಿಳೆಯೊಬ್ಬಳು ಜೈ ಬಾಂಗ್ಲಾ ಅಂತ ಘೋಷಣೆ ಕೂಗಿರೋದು ವೈರಲ್ ಆಗಿತ್ತು, ಆಕ್ರೋಶ ವ್ಯಕ್ತವಾಗಿತ್ತು. ಸದ್ಯ ಆ ಮಹಿಳೆಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹೆಬ್ಬಗೋಡಿ ಪೊಲೀಸರು ಶರ್ಬಾನು ಕತನ್ ಅನ್ನುವಂಥ ಮಹಿಳೆಯನ್ನ ಅರೆಸ್ಟ್ ಮಾಡಿರೋದು. ಈಕೆ ಬಾಂಗ್ಲಾದಿಂದ ಅಕ್ರಮವಾಗಿ ಬಂದು ನೆಲೆಸಿದವಳು ಅನ್ನೋದು ಕೂಡ ಗೊತ್ತಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಹೊರವಲಯ ಹುಲಿಮಂಗಲ ಇಲ್ಲಿದ್ದಂಥ ಮಹಿಳೆ ಜೈ ಬಾಂಗ್ಲಾ ಅಂತ ಘೋಷಣೆ ಕೂಗಿದ್ಲು. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು, ಜನರ ಆಕ್ರೋಶ ವ್ಯಕ್ತವಾಗಿತ್ತು. ಎಲ್ಲೆಲ್ಲಿಂದಲೋ ಬಂದು ಇಲ್ಲಿ ಜೈ ಬಾಂಗ್ಲಾ ಅಂತ ಘೋಷಣೆ ಕೂಗ್ತಾರೆ. ಫಸ್ಟ್ ಆಫ್ ಆಲ್ ಈಕೆ ನುಸುಳುಕೋರರಾಗಿ ಬಂದಿರೋದು, ಈಕೆಯನ್ನು ಅರೆಸ್ಟ್ ಮಾಡಬೇಕಿತ್ತು. ಭಾರತ್ ಮಾತಾ ಕಿ ಜೈ ಅಂತ ಅಲ್ಲಿ ಯಾರೋ ಸ್ಥಳೀಯರು ಕೂಗಿದ್ರೆ ಆಕೆ ಜೈ ಬಾಂಗ್ಲಾ ಅಂತ ಘೋಷಣೆ ಕೂಗ್ತಾಳೆ. ನುಸುಳುಕೋರರಾಗಿ ಬಂದವಳು ಇಷ್ಟು ದರ್ಪ ತೋರಿಸಿರೋದರ ಬಗ್ಗೆ ಆಕ್ರೋಶ ವ್ಯಕ್ತವಾಗಿತ್ತು. ಅರೆಸ್ಟ್ ಮಾಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಸದ್ಯ ಆಕೆಯನ್ನು ಅರೆಸ್ಟ್ ಮಾಡಲಾಗಿದೆ. ನೋಡ್ತಾ ಇದ್ದೀರಿ, ಶರ್ಬಾನು ಕತನ್ ಈಕೆಯನ್ನು ಪೊಲೀಸರು ಅರೆಸ್ಟ್ ಮಾಡಿರೋದು. ಹುಲಿಮಂಗಲ ಗ್ರಾಮದ ದೃಶ್ಯ ಇದು ಅನ್ನೋದು ಕೂಡ ಗೊತ್ತಾಗಿದೆ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಜೈ.
ಇದು Asianet News Network ಪ್ರಸ್ತುತಿ.